Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Tejaswini. Welcome back to my YouTube channel. ಏನಿದು ಮಾಲ್ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಇದು ಮಾಲ್ ಆಫ್ ಏಷ್ಯಾ. ನಾವು Su From Sooo ಮೂವಿಗೆ ಹೋಗೋಣ ಅಂತ ಹೇಳಿ ಸಂಡೇ ಈವ್ನಿಂಗ್ ಹೊರಟ್ವಿ ಮಾಲ್ ಆಫ್ ಏಷ್ಯಾಕ್ಕೆ. ಆನ್ಲೈನಲ್ಲಿ ಟಿಕೆಟ್ಸ್ನ ಚೆಕ್ ಮಾಡಿದ್ವಿ, ಒಂದು ಟಿಕೆಟು ಸಿಗಲಿಲ್ಲ ನಮಗೆ. ಒಂದು ಎರಡು ಮೂರು ಕಡೆ ಚೆಕ್ ಮಾಡಿದ್ವಿ, ಒಂದು ಎರಡು ಮೂರು ಮಾಲ್ಸು ನಮ್ಮ ಮನೆ ಹತ್ರನೇ ಇತ್ತು. ಎಲ್ಲ ಕಡೆ ಚೆಕ್ ಮಾಡಿದ್ವಿ, ಎಲ್ಲೂ ಸಿಗಲಿಲ್ಲ. ಆಫ್ಲೈನ್ ಟಿಕೆಟ್ ಇರುತ್ತೆ ಅಂದ್ಕೊಂಡು ಹೋದ್ವಿ ಮಾಲ್ ಆಫ್ ಏಷ್ಯಾಗೆ. ನನ್ನ ಹಸ್ಬೆಂಡ್ ಅಂತೂ ಫುಲ್ಲು ಓಡಿ ಓಡಿ ಹೋಗ್ತಾಯಿದ್ರು. ತುಂಬ ಜನ ಇದ್ದರು ಮಾಲ್ ಆಫ್ ಏಷ್ಯಾದಲ್ಲಿ ಅವತ್ತು, ಸಂಡೇ ಬೇರೆ. ಟಿಕೆಟ್ಸು ಸಿಗುತ್ತೋ ಇಲ್ವೋ ಅಂದ್ಕೊಂಡು ಫಾಸ್ಟ್ ಫಾಸ್ಟಾಗಿ ಫಾಸ್ಟ್ ಫಾಸ್ಟಾಗಿ ಹೋಗ್ತಿದ್ರು. ಇಂಜಿನಿಯರಿಂಗ್ ಮತ್ತು ಎಮ್ ಟೆಕ್ನ ಮಂಗಳೂರಲ್ಲೇ ಮಾಡಿದ್ದು. ಹಾಗಾಗಿ ಆ ಮಂಗಳೂರು ಸೈಡ್ ಮೂವೀಸ್ ಅಂದರೆ ಅವರಿಗೆ ತುಂಬ ಇಷ್ಟ. ಒಟ್ಟಿನಲ್ಲಿ ಇವತ್ತು ಅವ್ರ ಮೂವಿ ನೋಡಲೇಬೇಕು. ನೋಡಿ ಹೇಗೆ ಹೋಗ್ತಾ ಇದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ಓ ಫೈನಲಿ ಬಂದ್ವಿ. ಇಲ್ಲಿ ಆಫ್ಲೈನ್ ಟಿಕೆಟ್ಸ್ ಇರತ್ತಾ ನೋಡೋಣ ಅಂತ. ಬಟ್ ನೋಡಿ ಇಲ್ಲಿ ಎಲ್ಲ ಬುಕ್ ಆಗಿತ್ತು, ಯಾವ ಒಂದು ಟಿಕೆಟು ಇರಲಿಲ್ಲ. ಏಳುವರೆ ಶೋಗಿದೆನಾ ಅಂತ ನೋಡಿದ್ವಿ, ಏಳುವರೆಗೂ ಇರಲಿಲ್ಲ ಶೋ. ನಮಗೆ ಯಾವುದು ಸಿಗಲಿಲ್ಲ, ಮನೆಗೆ ವಾಪಸ್ ಬಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ಎದ್ದು ಎಲ್ಲ ರೆಡಿ ಮಾಡಿಕೊಂಡು, ಹಬ್ಬ ಬೇರೆ ಇತ್ತು. ಈಗಲೂ ನಾಗರ ಕಲ್ಲಿಗೆ ಹಾಲು ಎರೆಯೋದು. ಸೊ ಅಲ್ಲಿ ಹೋಗಿ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಮತ್ತು ನಮ್ಮ ಪಯಣ ಮಾಲ್ ಆಫ್ ಏಷ್ಯಾ ಕಡೆಗೆ. ಈ ಮಾಲ್ ಆಫ್ ಏಷ್ಯಾ ನಮ್ಮ ಮನೆ ಹತ್ತಿರ ಇರೋದಕ್ಕೂ ಅದಕ್ಕೂ ನಮ್ಮ ತವ್ರ ಮನೆ ಆಗಿಬಿಟ್ಟಿದೆ. ಪ್ರತಿ ವಾರ ಹೋಗ್ತಾನೆ ಇರ್ತೀವಿ ಇಲ್ಲಿಗೆ. ವಾರ ಹೋಗ್ತಾ ಇದ್ರೂ ಒಂದು ಮಂತಿಗೆ ಒಂದು ಸರಿನಾದರೂ ಹೋಗ್ತಾನೆ ಇರ್ತೀವಿ. ಯಾವುದಾದ್ರೂ ಮೂವೀಸ್ ಬಂದರೆ ಯಾವುದು ಚೆನ್ನಾಗಿದೆ ಅದಕ್ಕೆ ಬಿಡೋದೇ ಇಲ್ಲ, ಹೋಗ್ತಾನೆ ಇರ್ತೀವಿ. ನೋಡಿ ಏಯ್ಟ್ ಓ ಕ್ಲಾಕಿಗೆ ಇನ್ನೂ ಯಾವುದೂ ತೆಗ್ದಿರಲಿಲ್ಲ ಅಲ್ಲಿ, ಯಾವ ಶಾಪ್ಸು ಓಪನ್ ಆಗಿರಲಿಲ್ಲ ಒಳಗೆ. ನೋಡಿ ಫುಲ್ಲು ಖಾಲಿ ಹೊಡಿತಾ ಇದೆ. ಫೈನಲಿ ಸ್ಟಾರ್ಟ್ ಆಯಿತು ಮೂವಿ. ಮೂವಿ ಹೇಗಿತ್ತು ಅಂತ ಹೇಳ್ತೀನಿ. ಫುಲ್ ಆ್ಯಕ್ಚುಲಿ ನಾವು ಅಂದ್ಕೊಂಡು ಮಾರ್ನಿಂಗ್ ಮಾರ್ನಿಂಗ್ ಯಾರೂ ಬರಲ್ಲ ಅಂತ, ಬಟ್ ಆಮೇಲೆ ಆಮೇಲೆ ತುಂಬ ಜನನೇ ಬಂದರು. ಫುಲ್ ಆಗೋಯ್ತು ಎಲ್ಲ. ಫುಲ್ ಮಜಾ ಇತ್ತು ಮೂವಿ, ತುಂಬ ಕಾಮಿಡಿ ಇತ್ತು. ನೀವ್ಯಾರೂ ಮಿಸ್ ಮಾಡ್ಕೋಬೇಡಿ, ಹೋಗಿ ನೋಡಿ.
ಬರಿತೇನೆ.
ನಾವು ಹೋಗುವಾಗ ಟಿಫನ್ ಏನೂ ಮಾಡ್ಕೊಂಡು ಹೋಗಿರಲಿಲ್ಲ, ಸೊ ಔಟ್ಸೈಡೇ ಎಲ್ಲ ತಿಂದು ಮನೆಗೆ ಬಂದ್ವಿ. ಸೊ ಫೈನಲಿ ಇದಾಗಿತ್ತು ನಮ್ಮ Su From Sooo ಕತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಬಾಯ್ ಬಾಯ್.